ಸ್ವಾಮಿ, ಏನು ಯೋಚನೆ ಮಾಡ್ತಾ ಕುಳಿತುಕೊಂಡಿದ್ದೀರಲ್ಲ, ಬನ್ನಿ ಒಳಗಡೆ ಚಾ ಕುಡಿಯುವಿರಂತೆ.
ಏನು ಮಾಡಲಿ ಮಂಗಳ, ಏನು ಮಾಡಲಿ? ತಾವೊಂದು ಬಗೆದರೆ ದೈವ ಒಂದು ಬಗೆಯುತ್ತೆ ಎಂಬಂತೆ ಏನೇನು ಆಸೆ ಇಟ್ಟುಕೊಂಡು ಕನಸು ಕಾಣುತ್ತಿರುವೆ. ಆದ್ರೆ ಆ ಕನಸು ಇಂದ ನನಸು ಆಗೋದಿಲ್ಲ ಎಂಬಂತೆ ಅದೇಕೋ ನನಗೆ ಭಯವಾಗ್ತಾ ಇದೆ ಮಂಗಳ, ಅದೇಕೋ ನನಗೆ ಭಯವಾಗ್ತಾ ಇದೆ.
ಸ್ವಾಮಿ, ನಿಮಗೆ ಯಾವ ಭಯ ಆವರಿಸಿಕೊಂಡಿದೆ ನನ್ ಮುಂದೆ ಹೇಳ್ಬಾರ್ದೆ. ನಾನ್ ನಿಮ್ಮ ಅರ್ಧಾಂಗಿನಿ. ಆ ನಿಮ್ಮ ಭಯದಲ್ಲಿ, ಕಷ್ಟದಲ್ಲಿ, ಸುಖದಲ್ಲಿ ಕೂಡ ನಾನ್ ನಿಮ್ಗೆ ಪಾಲ್ಗೊಳ್ಳುತ್ತೇನೆ.
ಮಂಗಳ, ಸಾಕಷ್ಟು ಹಣ ಖರ್ಚು ಮಾಡಿ ತಮ್ಮ ಶಶಿಧರನನ್ನು ಡಬಲ್ ಡಿಗ್ರಿ ಓದಿಸಿದೆ. ಈಗವನು ಇನ್ಸ್ಪೆಕ್ಟರ್ನಾಗಿ ಇದೇ ನಮ್ಮ ಗೋಕಾಕ್ ಪೊಲೀಸ್ ಸ್ಟೇಷನ್ಗೆ ಅಧಿಕಾರ ಸ್ವೀಕರಿಸಿಕೊಳ್ತಾ ಇದ್ದಾನೆ.
ಇದೇನು ಸ್ವಾಮಿ, ತಮ್ಮನೊಬ್ಬ ದೊಡ್ಡ ಸಹಾಯಬನಾಗಿ ಬರ್ತಾನಂದ್ಮೇಲೆ ನೀವು ಖುಷಿ ಪಡೋದು ಬಿಟ್ಟು ಈ ರೀತಿ ಚಿಂತೆ ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ?
ಮಂಗಳ, ಆ ಒಬ್ಬ ತಮ್ಮನಿಗಾಗಿ ಖುಷಿ ಪಡಬೇಕೇನೋ ನಿಜ, ಆದ್ರೆ ಇನ್ನೊಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಾಗಿದೆ ಮಂಗಳ, ಇನ್ನೊಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಾಗಿದೆ.
ಅಂದ್ರೇನು ಸ್ವಾಮಿ ನಿಮ್ಮ ಮಾತಿನ ಅರ್ಥ?
ಆ MLA ಈರನಗೌಡನ ತಂಗಿನ ತಮ್ಮ ಬೀರ ಪ್ರೀತಿ ಮಾಡತನಂತೆ. ಅವರಪ್ಪನಿಗೆ ಎದುರಾಗಿ ಅವಳು ಈ ಬೀರನ ಮದುವೆಯಾಗಿ ನಮ್ಮ ಮನೆಗೆ ಬರ್ತಾಳಂತೆ ಕಣೆ. ಹೀಗಂತ ಊರು ತುಂಬಾ ಗುಸು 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 ಅಂತ ಮಾತಾಡತಾರ ಕಣೆ. ಅದಕ್ಕೆ ನನಗೆ ಭಯವಾಗ್ತಾ ಇದೆ ಮಂಗಳ, ಅದಕ್ಕೆ ನನಗೆ ಭಯವಾಗ್ತಾ ಇದೆ.
ಸ್ವಾಮಿ, ಜಮೀನ್ದಾರರ ಮಗಳು ಬಹಳ ಬಹಳ ಸಾಲಿ ಕಲ್ತಾಕಿ ಕುರಿ ಕಾಯುವ ನನ್ನ ಮೈದುನ ಕೈ ಹಿಡಿತಾಳಂದ್ರೆ ನನ್ಗೇಕೋ ತುಂಬಾನೇ ಆಶ್ಚರ್ಯವಾಗ್ತಾ ಇದೆ ರೀ. ಸ್ವಾಮಿ, ಈಗ ನಾವು ಮುಂದೇನ್ ಮಾಡೋದು?
ಅಣ್ಣ, ಅತ್ತಿಗೆ, ನಿಮ್ಮನ್ನು ಕೇಳದೆ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಅಣ್ಣ. ನಾನು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ. ನನಗೆ ತುಂಬಾ ಆಶೀರ್ವಾದ ಮಾಡೋಣ ತನಗೆ.
ಸಾಧ್ಯವಿಲ್ಲ. ಈ ನಿನ್ನ ಮಾತನ್ನು ನಾನು ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ನೀನು ತಪ್ಪು ಮಾಡುವುದೇನೋ ಪೂರಾ ತಪ್ಪು ಮಾಡಿಬಿಟ್ಟಿದ್ಯಾ. ಆಕಾಶ ಭೂಮಿಗೆ ಎಷ್ಟು ಅಂತರವಿದೆಯೋ ಅಷ್ಟು ಈ ನಿಮ್ಮ ಸಂಬಂಧ ಅದಕ್ಕಿಂತ ದೂರವೆತ್ತರವಾಗಿದೆ ನನಗೆ. ಅವರೆಲ್ಲಿ, ನಾವೆಲ್ಲಿ, ಇವಳೆಲ್ಲಿ, ನೀನೆಲ್ಲಿ? ನಾಚಿ ಕೆಟ್ಟವನೇ, ಮುಗಿಲನ್ನು ಹರಿದು ಹೆಗಲ ಮೇಲೆ ಹಾಕೊಂಡಂತೆ ಮಾಡಿದೆಯಲ್ಲೋ ಹುಚ್ಚಪ್ಪ.
ನನ್ನ ಹಣ ನನ್ನ ಸಲುವಾಗಿ ಬಹಳ ತ್ರಾಸ ಮಾಡಿಕೊಂಡು ಹಾಗತ ಮಾಡಿಕೊಳ್ಳಬೇಡ, ಹಾಗತ ಮಾಡಿಕೊಳ್ಳಬೇಡ. ನಾನು ಎಷ್ಟೇ ಇವಳಿಂದ ದೂರ ಇರಬೇಕಂದರು ಹಾವಿದೆ ನನ್ನನ್ನು ಬಿಡಲಿಲ್ಲ, ನನ್ನನ್ನು ಬಿಡಲಿಲ್ಲ. ನಾನು ಕಲಿತವನಲ್ಲ, ನನಗೂ ನಿನಗೆ ಎಲ್ಲಿಂದ ಇವ ಅಂತ ಇವಳಿಗೆ ತಿಳಿಸಿ ಹೇಳಿದರು. ನೀನು ಕೈ ಬಿಟ್ಟರೆ ಕೆರೆಗೆ ಬಾವಿಗೆ ಬಿದ್ದು ಸಾಯುತ್ತಂತ ಹೇಳಿದಣ, ಸಾಯ್ತನಂತ ಹೇಳಿದಳು. ಅಣ್ಣ, ಇದಕ್ಕೆಲ್ಲ ನೀನೇ ಹೇಳಣ್ಣ, ನೀನೇ ಹೇಳು.
ಹೌದು ದೇವ್ರೆ, ನನ್ನನ್ನ ಈ ನಾಡಿನ ಅರಸನಾಗಿರ್ಬೋದು ನಿಜ, ಮುಂದೊಂದಿನ ನನ್ನನ್ನ ಕೊಲ್ಬಹುದು. ಆದ್ರೆ ನನ್ನ ಪ್ರೀತಿಯನ್ನ ಕೊಲ್ಲೋದಕ್ಕೆ ಯಾವತ್ತೂ ಸಾಧ್ಯವೇ ಇಲ್ಲ. ನನ್ನ ಪ್ರೀತಿ ಶಾಶ್ವತವಾಗಿದ್ದು, ಒಂದು ವೇಳೆ ನಾನು ಸಾಯುವಂತಿದ್ರೆ ಇವರ ಪಾದಕ್ಕೆ ಬಿದ್ದು ಸಾಯುವೆ.
ಅವ್ವ ತಾಯಿ, ಇಂಥ ಕೆಟ್ಟ ಆಟ ಮಾಡಬೇಡ ತಾಯಿ, ಇಂಥ ಕೆಟ್ಟ ಆಟ ಮಾಡಬೇಡವ್ವ. ಅವ್ವ, ನಿನ್ನಣ್ಣ ಈ ಊರಿಗೆ ಕೆಟ್ಟ ಮನುಷ್ಯ ಕಣಮ್ಮ. ನಾವೆಲ್ಲ ಅವನ ಸೇವಕರಂತೆ ತಲೆಬಾಗಿ ನಡೆಯಬೇಕು ಕಣಮ್ಮ, ತಲೆಬಾಗಿ ನಡೆಯಬೇಕು. ಈ ನಿನ್ನ ಹುಚ್ಚತನ, ಈ ನಿನ್ನ ಹುಚ್ಚತನ ನಿಮ್ಮಣ್ಣನಿಗೆ ಏನಾದ್ರೂ ಗೊತ್ತಾದ್ರೆ ಇಡೀ ನಮ್ಮ ವಂಶವನ್ನು ಸರ್ವನಾಶ ಮಾಡಿ ಬಿಡುತ್ತಾನಮ್ಮ, ನಮ್ಮ ವಂಶವನ್ನು ಸರ್ವ.
ನೋಡಿ, ನನ್ನ ಪ್ರೀತಿ ಮುಂದೆ ಅವನ ಶೂರತನ ಏನು ನಡೆಯೋದಿಲ್ಲ. ಅವನು ಎಂಥವನು ಅಂತ ನಿಮಗಿನ್ನೂ ಗೊತ್ತಿಲ್ಲ ದೇವ್ರೆ. ನಿಮ್ಮ ಕಿರಿಯ ತಮ್ಮ ಶಶಿಧರ್ನೊಂದಿಗೆ ಹೇಳ್ದೆ ಕೇಳ್ದೆ ನನ್ನನ್ನ ಮದುವೆ ಮಾಡ್ಲಿಕ್ಕೆ ನಿಂತಿದ್ರು. ಅಷ್ಟೇ ಅಲ್ಲದೆ ಒಂದು ದಿನ ಆ ಮನೋಹರ ನನ್ನನ್ನ ಬಲಾತ್ಕಾರ ಮಾಡ್ಲಿಕ್ಕೆ ಬಂದಿದ್ದ. ಆ ಸಮಯಕ್ಕೆ ದೇವ ಮಾನವರಾಗಿ ಬಂದು ನಿಮ್ಮ ತಮ್ಮ ಬೀರ ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ದಾರೆ. ಅಂದೇ ನಾನು ನಿರ್ಧಾರ ಮಾಡಿದ್ದೇನೆ, ನನ್ನ ಗಂಡ ಇವರೇ ಅಂತ. ದಯವಿಟ್ಟು ಈ ಅನಾಥಳಿಗೆ ಅರಿಶಿನ ತಾಳಿಯನ್ನ ಕಟ್ಟಿಸಿ ಪುಣ್ಯ ಕಟ್ಕೊಳ್ಳಿ. ನಿಮ್ಮ ಕಾಲು ಹಿಡಿದು ಬೇಡ್ಕೊಳ್ಳಿ.
ಅಯ್ಯೋ ಶಿವ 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 ಶಿವ, ಅವ್ವ ತಾಯಿ ಲಕ್ಷ್ಮೀ ದೇವಿ, ಎಂತ ಬಿರುಕು ತಂದಿಟ್ಟಿವ ನನ್ನ ಬಾಳಿನಲ್ಲಿ. ಎಂತ ಕಠೋರವಾದ ಮಾತಮ್ಮ ನಿನ್ನದು, ಎಂತ ಕಠೋರವಾದ ಮಾತು. ಒಂದೇ ರಕ್ತ ಹಂಚಿಕೊಂಡ ಬಂದ ಅಣ್ಣ ತಮ್ಮಂದಿರಲ್ಲಿ ಈ ವಿಘ್ನದ ಮದುವೆ. ಅಯ್ಯೋ ಶಿವ ಶಿವ, ಅವ್ವ ತಾಯಿ ಲಕ್ಷ್ಮೀದೇವಿ, ಇದಕ್ಕೆ ನಾನೇನೆಂದು ಉತ್ತರ ಕೊಡಲಿ ತಾಯಿ, ನಾನೇನೆಂದು ಉತ್ತರ ಕೊಡಲಿ. ಮಂಗಳ ಮಂಗಳ, ನೀನಾದ್ರೂ ತಿಳಿಸಿ ಹೇಳೆ ಈ ಹುಚ್ಚ ಹುಡುಗರಿಗೆ.
ಹೆಚ್ಚೇದೆ ವೀರನಾಗಿರುವ ನನ್ನ ಮೈದುನ ಈ ಕೆಲಸವನ್ನು ಮಾಡಿ ಹುಚ್ಚನಾಗ್ಬಿಟ್ಟ. ಲಕ್ಷ್ಮಿ, ನಮ್ಮ ಮಾತನ್ನು ನೀನಾದ್ರೂ ಅರ್ಥ ಮಾಡ್ಕೊಳ್ಬಾರ್ದೇನಮ್ಮ?
ನೋಡಕ್ಕ, ಒಂದು ಹೆಣ್ಣಿನ ಕಷ್ಟವನ್ನ ಒಂದು ಹೆಣ್ಣು ತಾನೇ ಅರ್ಥ ಮಾಡ್ಕೊಳ್ಬೇಕು. ನೀವೇನಾದ್ರೂ ಇವರಿಂದ ನನ್ನನ್ನ ದೂರ ಮಾಡಿದ್ದೆ ಆದ್ರೆ ನನ್ನನ್ನ ಖಂಡಿತವಾಗ್ಲೂ ನನ್ನನ್ನ ಉಳಿಸೋದಿಲ್ಲ, ನನ್ನ ಪ್ರಾಣವನ್ನೇ ತೆಗೆದು ಬಿಡ್ತಾನೆ. ದಯವಿಟ್ಟು ದಯವಿಟ್ಟು ಇವರನ್ನ ನನ್ನಿಂದ ದೂರ ಮಾಡಬೇಡಿ.
ಒಂದು ಹಣ್ಣು ಉಳ್ಸಾಕ್ ಹೋಗಿ, ಒಂದು ಹಣ್ಣು ಉಳ್ಸಾಕ್ ಹೋಗಿ ಇಡೀ ಮರವನ್ನೇ ಕತ್ತರಿಸಿ ಹಾಕತ್ತಿದ್ದೀನಪ್ಪ ನಾನು. ಕಿರಿತಮ್ಮ ಬಯಸಿದ ಹುಡುಗಿಯನ್ನ, ಕಿರಿತಮ್ಮ ಬಯಸಿದ ಹುಡುಗಿಯನ್ನ ಈ ತಮ್ಮ ಕೈ ಹಿಡಿದು ಒಂದೇ ಮನೆಯಲ್ಲಿರುವುದಂದರೆ ಅಯ್ಯೋ ಶಿವ ಶಿವ.
ಇದಕ್ಕೆ ನಾನೇನೊಂದು ಉತ್ತರ ಕೊಡಲಿ? ನಾನು ಹೇಗೆ ಮಾಡಲಿ ತಾಯಿ, ನೀನೇ ಹೇಳು. ಅವ್ವ ತಾಯಿ ಲಕ್ಷ್ಮಿ, ನಿನ್ನ ಕಾಲಿಗೆ ಬಿದ್ದು ಬೇಡ್ತೀನಮ್ಮ, ನಿನ್ನ ಕಾಲಿಗೆ ಬಿದ್ದು ಬೇಡ್ತೀನಿ. ಈ ನನ್ನ ತಮ್ಮನ ಕೈ ಬಿಟ್ಟು, ಈ ನನ್ನ ತಮ್ಮನ ಕೈ ಬಿಟ್ಟು ನೀನು ಬೇರೆ ದಾರಿ ನೋಡಿಕೊಂಡು ಬಿಡಮ್ಮ, ನೀನು ಬೇರೆ ದಾರಿ ನೋಡಿಕೊಂಡು ಬಿಡು.
ಹಣ ಹಣ ಹಣ, ನಿನ್ನ ಮನ ನೂಸುವ ಕಟಕ ನಾನಾಗಲಾರೆ ಅಣ್ಣ, ನಾನಾಗಲಾರೆ. ತಾನಾಗೆ ಬಯಸಿ ಬಂದಿರುವ ಈ ಬಾಲಿಯನ್ನು ಕೈ ಬಿಡುವುದು ಒಂದು ಕಡೆ ಆದರೆ ದೇವರಂತ ಅಣ್ಣನ ಹಾದಿಯನ್ನು ಮೀರಿ ನಡೆಯುವುದು ಇನ್ನೊಂದು ಕಡೆ. ಅಣ್ಣ, ನನಗೆ ಇದು ಧರ್ಮ ಸಂಕಟವಣ್ಣ, ಧರ್ಮ ಸಂಕಟ.
ಭಾವವೆಂಬ ಬೈಲದೊಳಗ
ಅಣ್ಣ, ನಿನಗೂ ಈ ಕಾರ್ಯವನ್ನು ಅನಿಸದಾದರೆ ನಾವಿಬ್ಬರು ಒತ್ತಡಿಗಾಗಿ ಸಾಯ್ತೀವಣ್ಣ, ಒತ್ತಡಿಗಾಗಿ ಸಾಯ್ತೀವಿ.
ಬೀರ, ಹಾ ಮಾತನಾಡಬೇಡ ಬೀರ, ಮಾತನಾಡಬೇಡ. ನೀನಿಲ್ಲದೆ ಹೋದರೆ ನಾನು ಬದುಕಲಾರೆನಪ್ಪ, ನಾನು ಬದುಕಲಾರೆ. ನಿನಗೆ ಸಿಕ್ಕ ಸಿಕ್ಕಂತೆ ಕುರಿ ಹಾಲ ತುಪ್ಪ ಕುಡಿಸಿದ ಈ ಕೈಗಳಿಂದ ನಾನಿನ್ನನ್ನು ಸಾಯಿಸಲಾರೆನಪ್ಪ, ನಾನಿನ್ನನ್ನು ಸಾಯಿಸಲಾರೆ. ಆದ್ರೆ ನನ್ನದೊಂದು ಮಾತು.
ಒಂದು ಮಾತುಗಣ ಸಾವಿರ ಮಾತನಾದ್ರೆ ಹೇಳು, ಆದ್ರೆ ಶೀರ್ಷ ಮಾಡ್ತೀನಿ ಅಣ್ಣ, ಶೀರ್ಷ ವಹಿಸಿ ಮಾಡ್ತೀನಿ. ನಿನಗಾಗಿ ಹುಲಿ ಹಾಲನ್ನು ತರಲೇ ಇಲ್ಲ, ನಿನಗಾಗಿ ನಿನ್ನ ಪ್ರಾಣಕ್ಕಾಗಿ ಆ ಆಂಜನೇಯ ಎತ್ತಿ ತಂದ ದ್ರೋಣ ಪರ್ವತವನ್ನು ಎತ್ತಿ ತರಲೇ.
ಇಲ್ಲ ಪ್ರತಿ ಕ್ಷಣಕ್ಕೂ ನಿನ್ನ ಕಣ್ಣಲ್ಲಿ ನೀರು ತರಿಸುವ ಆ ಚಂಡನ ರಕ್ತವನ್ನು ಹರಿದು ನಿನ್ನ ಹಣಿಗೆ ತಿಲಕ ಇಡಲಣ್ಣ, ತಿಲಕ ಇಡಲಿ. ಹೇಳಣ್ಣ, ಅದ್ಯಾವ ನಿನ್ನ ಮಾತು?
ಅಂತದೇನಿಲ್ಲಪ್ಪ, ಅಂತದೇನೂ ಇಲ್ಲ. ಇವಳೇ ನಿನ್ನ ಹೆಂಡತಿ ಎಂದು ನೀನು ನಿರ್ಧಾರ ಮಾಡಿದ್ದೆ ಆದ್ರೆ ನಾನು ಯಾವ ದಿನ ಯಾವ ಕ್ಷಣ ಎಂದು ನಿನಗೆ ತಾಳಿ ಕಟ್ಟಲು ಅನುಮತಿ ಕೊಡ್ತೀನೋ ಅಂದು ಆ ಕ್ಷಣದಲ್ಲೇ ಕಟ್ಟಬೇಕು. ಈಗ ನಿಮ್ಮನ್ನು ಕೆಲವು ದಿನ ಬೇರೆ ಬೇರೆ ಕಡೆ ಇಡಲು ನಿರ್ಧಾರ ಮಾಡಿದ್ದೇನೆ. ಅಲ್ಲಿವರೆಗೂ ತಾಳಿ ಇಲ್ಲದ ನಿಮ್ಮ ಬಾಳು ಮುಳ್ಳಿನ ಹಾಸಿಗೆ ಅಂತಿರಬೇಕು. ಇದಕ್ಕೇನಾದ್ರೂ ನೀವು ತಪ್ಪಿ ನಡೆದಿದ್ದೆ ಆದ್ರೆ ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ಕೊಲ್ಲುತ್ತದೆ. ಇದು ನಿಮಗೆ ನೆನಪಿರಲಿ.
ಅಣ್ಣ
ಈ ನನ್ನ ಮಾತಿಗೆ ನಿಮ್ಮ ಒಪ್ಪಿಗೆ ಇದೆ ತಾನೇ?
ಅಣ್ಣ ಅಣ್ಣ, ದೇವರಂತ ಅಣ್ಣನ ಮಾತು ಕಿಚ್ಚಿತ್ತು ಕೊಟ್ಟ ಮಾತು ತಪ್ಪಣಲ್ಲ ಈ ನಿನ್ನ ತಮ್ಮ ಬೀರ. ಈ ಸೂರ್ಯ ಚಂದ್ರರ ಸಾಕ್ಷಿಯಾಗಿ, ಶ್ರೀ ಲಕ್ಷ್ಮಿಯ ದೇವಿಯ ಸಾಕ್ಷಿಯಾಗಿ ಈ ನಿನ್ನ ತಮ್ಮನ ಮಾತು ಒಂದೇ. ನಾನು ಅನಾಥನಾಗಿ ಬದುಕಿದ್ರು ಸರಿ, ನಾನು ಅರಸನಾಗಿ ಬದುಕಿದ್ರು ಸರಿ, ನೀನು ಆಜ್ಞೆ ಮಾಡಿದ ದಿನದಿಂದಲೇ ನಾನು ಇವಳ ಕೊಳ್ಳಿಗೆ ಅರಸಿನ ತಾಳಿ ಕಟ್ತೀನಿ, ತಾಳಿ ಕಟ್ತೀನಿ. ಇದು ಮಾತು ಸತ್ಯವಣ? ಸತ್ಯ.
ಸಂತೋಷ ಬೀರಣ್ಣ, ತುಂಬಾ ಸಂತೋಷ. ಮೆಚ್ಚಿದೆಯಪ್ಪ ಈ ನಿನ್ನ ಉದಾರ ಗುಣಕ್ಕೆ. ಅಂತರಂಗದಲ್ಲಿ ಅಲ್ಲಿವರೆಗೂ ನೀವು ಸತಿಪತಿಗಳಂತೆ ಕಾಲ ಕಳೆಯರಿ. ಆಗಲೇ ಹೇಳಿದಂತೆ ನಿಮ್ಮನ್ನು ಕೆಲವು ದಿನ ಬೇರೆ ಬೇರೆ ಕಡೆ ಇಡಲು ನಿರ್ಧಾರ ಮಾಡಿದ್ದೇನೆ.
ಯಾಕೆ ದೇವ್ರಿ?
ಅವ್ವ ತಾಯಿ, ನೀನು ಸಣ್ಣ ಕೂಸದೆಯಮ್ಮ. ಸಣ್ಣವಳಾದ ನಿನಗಿದೆಲ್ಲ ಅರ್ಥವಾಗುವುದಿಲ್ಲಮ್ಮ. ಒಟ್ಟಾರೆ ಎಲ್ಲರೂ ಕೂಡಿಕೊಂಡು ಸುಖ ಸಂತೋಷ ಸೌಭಾಗ್ಯವನ್ನು ಹಂಚಿಕೊಂಡು ಕೂಡಿ ಬಾಳಬೇಕು ತಾಯಿ. ಹಾಗಂತ ಈ ಸಂತೋಷದಲ್ಲಿ ಕುಣಿ ಕುಣಿದು ಹಾಡುತ್ತೀರಾ ನನ್ನೊಂದಿಗೆ?
ಕೂಡಿ ಮಾಡುವ ಮನೆಯಲ್ಲಿ ಬೆಳಗಲಿ ಎಂದು ನನ್ನ ದೀಪ, ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ. ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ. ಒಂದೇ ದಿನ ಸವಿಗೋಟಿಗೂ ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಈ ಕಳ್ಮಳೆ ಕೊನೆಯಾಗಲಿ ಕಣ್ಣಿನ ಹನಿಯಲ್ಲಿ ಹೃದಯಕ್ಕೆ ಹೂಮಳೆ. ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ. ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ.
ಮಂಗಳ, ಹೋಗೋಣ.
ಆಯ್ತು, ಹೋಗ್ಬರ್ರಿ.
ಮಂಗಳ, ಮನೆ ಕಡೆ ಜೋಪಾನ.
ಹೇಳ್ರಿ.
ಇವರೊಂದು ಸ್ಥಳದಲ್ಲಿ ಮನೆ ಮಾಡಿ ಕಳಿಸಿ ಬರ್ತೀನಿ.
ಆಯ್ತು ಸ್ವಾಮಿ, ಆದಷ್ಟು ಬೇಗ ಬಂದ್ಬಿಡಿ.